ಎಲ್ಲರಿಗೂ ನಮಸ್ಕಾರ, welcome back to my channel. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿನ್ನ ಜೊತೆ ನನ್ನ ಕತೆ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಸಂಚಿಕೆ ಮೊದಲಿಗೆ ಅಜ್ಜಿ ಪಕ್ಕ ಅಂಜು ಮತ್ತು ಅಪೇಕ್ಷಾ ಒಟ್ಟಿಗೆ ಇರುತ್ತಾರೆ. ಅಪೇಕ್ಷೆ ಮೊಬೈಲ್ ನೋಡ್ತಾ ಇರ್ತಾರೆ. ಆಗ ಅಜ್ಜಿ ಹೇಳ್ತಾರೆ, ಎಷ್ಟೊಂದು ಮೊಬೈಲ್ ನೋಡೋದು, ಮೂರು ಹೊತ್ತು ಇದನ್ನೇ ನೋಡುತ್ತಾ ಅಂತೇಳಿ ಫೋನನ್ನು ತೆಗೆಯು ತೆಗೊಳ್ತಾರೆ. ಇತ್ತ ಕೆಲಸಕ್ಕೆ ಹೋದ ಅಜಿತ್ ಮತ್ತು ಭೂಮಿ ಸಹ ಮನೆಗೆ ಬಂದಾಗ ಸಂಗೀತ ಅವರನ್ನು welcome ಮಾಡುತ್ತಾ ಕೆಲಸ ಹೇಗಿತ್ತು ಅಂತ ಕೇಳ್ತಾಳೆ. ಹೇಳ್ತಾಳೆ, ಮೊದಲ ಸಲ ಎಲ್ ಕೆ ಜಿಗೆ ಹೋದಾಗ ವಾಪಸ್ ಮನೆಗೆ ಬಂದಾಗ ಮನೆಯಲ್ಲಿ ಪೇರೆಂಟ್ಸ್ ಇದೇ ರೀತಿ ಕೇಳುವುದು, ಈ ಬೀದಿಲಿ ಟೀ ಮಾರುವವಳಿಗೆ ಇದೆಲ್ಲ ಬೇಕಿತ್ತಾ ಅಂತ ಅಂಜು ಕೇಳ್ತಿರ್ಬೇಕಾದ್ರೆ ಅಜಿತ್ ಹೇಳ್ತಾನೆ, ನಾಡಲ್ಲಿ ಚಿನ್ನ ವಜ್ರ ಎಲ್ ಬಂಗಾರ ಎಲ್ಲ ಬೀದಿಯಲ್ಲಿ ಇದ್ದದ್ದು ಅಂತ ಹೇಳಬೇಕಾದ್ರೆ ಸಂಗೀತ ಹೇಳ್ತಾಳೆ, ಬಂಗಾರದಂಥ ಮಾತು ಹೇಳಿದ್ದೀಯ ಅಜಿತ ಅಂತ. ಸಂಗೀತ ಹೇಳ್ತಾಳೆ, ಇವತ್ತು ನೀನು ತುಂಬ ಸುಸ್ತಾಗಿದ್ದೀಯಾ, ನಾನೇ ನಿನಗೆ ಟೀ ಮಾಡಿ ತರ್ತೇನೆ ಅಂತ ಹೇಳಬೇಕಾದ್ರೆ ಬೇಡ ಅತ್ತೆ ನಾನೇ ಹೋಗಿ ಮಾಡ್ತೇನೆ ಅಂತ ಹೇಳಬೇಕಾದ್ರೆ ಸಂಗೀತ ಹೇಳ್ತಾಳೆ, ಇಲ್ಲ ಇವತ್ತು ನೀನು ಸುಮ್ಮನಿರು, ನಾನೇ ಮಾಡಿ ತರ್ತೇನೆ ಅಂತ ಹೇಳ್ತಾಳೆ. ಹಾಗಾದರೆ ನನಗೆ ಟೀ ಬೇಡ, ಸ್ಟ್ರಾಂಗ್ ಕಾಫಿ ಮಾಡಿ ಕೊಡ್ತೀರಾ ಅಂತ ಹೇಳಬೇಕಾದ್ರೆ ಸಂಗೀತ ಆಯಿತು ಮಾಡಿ ಕೊಡ್ತೇನೆ ಅಂತ ಹೇಳ್ತಾಳೆ. ಸಂಗೀತ ಅಜ್ಜಿ ಹತ್ರ ಕೇಳ್ತಾರೆ, ಅಮ್ಮ ನಿಮಗೂ ಬೇಕಿತ್ತ ಕಾಫಿ ಅಂತ. ನನಗೆ ಬೇಡ, ನನ್ನ ಪಾಲನ್ನು ಅವಳಿಗೇನೆ ಕೊಟ್ಬಿಡು ಅಂತ ಹೇಳಬೇಕಾದ್ರೆ ಅಜಿತ್ ಅಜ್ಜಿ ಪಾಲು ನನ್ಗೆ ಕೊಡಮ್ಮ ಅಂತ ಹೇಳಬೇಕಾದ್ರೆ ಸರಿ ಆಯಿತು ಅಂತ ಸಂಗೀತ ಹೇಳ್ತಾಳೆ. ಭೂಮಿ ಹೇಳ್ತಾಳೆ ಸಂಗೀತನ ಹತ್ರ, ನನಗೆ ಕಾಫಿ ತುಂಬ ಸ್ಟ್ರಾಂಗ್ ಇರಬೇಕು, ಹಾಲು ಕೆನೆ ಕಟ್ತಿದ್ದಾಗೆ ಡಿಕೋಷನ್ ಹಾಕಬೇಕು, ಶುಗರ್ ಕಡಿಮೆ ಇರಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಈ ನಿನ್ನ ಮಾತನ್ನು ಕೇಳಿದಾಗ ನನಗೆ ಶಾರದಾಳೆ ನೆನಪಾಗ್ತಾಳೆ, ಅವಳು ಸಹ ಇದೇ ರೀತಿ ಹೇಳ್ತಿದ್ಲು ಅಂತ ಹೇಳ್ತಾಳೆ ಸಂಗೀತ. ಕಾಫಿ ತಂದು ಮಗನಿಗೆ ಮತ್ತು ಸೊಸೆಗೆ ಕೊಡ್ತಾಳೆ. ಭೂಮಿ ಹತ್ರ ಹೇಳ್ತಾಳೆ, ನೀನು ಹೇಳಿದಾಗೆ ಕಾಫಿ ತುಂಬ ಸ್ಟ್ರಾಂಗ್ ಇದೆ, ಕುಡಿದು ಹೇಳು ಯಾವ ರೀತಿ ಇದೆ ಅಂತ ಹೇಳಬೇಕಾದ್ರೆ ಭೂಮಿ ಉಫ್ ಅಂತ ಸೌಂಡ್ ಮಾಡ್ತಾ ಕುಡಿತಾ ಹೇಳ್ತಾಳೆ, ಕಾಫಿ ತುಂಬ ಅದ್ಭುತವಾಗಿದೆ, ತುಂಬ ರುಚಿಯಾಗಿದೆ ಅಂತ ಹೇಳ್ತಾಳೆ. ಅದೇ ರೀತಿ ಅವಳು ತುಂಬ ಸೌಂಡ್ ಮಾಡ್ಬೇಕಾದ್ರೆ ಅಂಜು, ಅಪೇಕ್ಷೆ ಮತ್ತು ಅಜ್ಜಿಗೆ ತುಂಬ ಇರಿಟೇಟ್ ಆಗ್ತದೆ. ಅವರು ಕಿವಿಗೆ ಕೈ ಹಿಡಿತಾ ಇರ್ತಾರೆ. ಅಂಜು ಹೇಳ್ತಾಳೆ, ಅತ್ತೆ ಅವಳಿಗೆ ಕಾಫಿ ಸೌಂಡ್ ಮಾಡದ ರೀತಿಯಲ್ಲಿ ಕುಡಿಲಿಕ್ಕೆ ಹೇಳಿ ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ ಹೇಳ್ತಾನೆ, ತಿನ್ನುವುದು ಕುಡಿಯೋದು ತನ್ನಿಚ್ಛೆ, ಬಟ್ಟೆ ಬಾಸಿಂಗ ಅಂತ ಗಾದೆನೇ ಇದೆ ಅಂತ ಅಜಿತ್ ಹೇಳ್ತಾನೆ. ನಾನು ಸಹ ಇದೇ ರೀತಿ ಭೂಮಿ ಕುಡಿದಾಗೇನೆ ಸೌಂಡ್ ಮಾಡಿ ಕುಡಿತೇನೆ ಅಂತ ಹೇಳ್ತಾನೆ. ನಂತರ ಅಜಿತ್ ಮತ್ತು ಭೂಮಿ ಇಬ್ಬರು ಸಹ ತುಂಬ ಜೋರು ಸೌಂಡ್ ಮಾಡಿ ಕುಡಿತಾರೆ. ಅಜಿತ್ ಹೇಳ್ತಾನೆ, ಎಷ್ಟೊಂದು ಟೇಸ್ಟಿಯಾಗಿದೆ ಅಂತ ಹೇಳ್ತಾ ಜೋರಾಗಿ ಸೌಂಡ್ ಮಾಡ್ತಾ ಇರ್ತಾರೆ. ಅಜ್ಜಿ ಅಪೇಕ್ಷಾ ಅಂಜುವಿಗೆ ತುಂಬ ಇರಿಟೇಟ್ ಆಗಿ ಅಲ್ಲಿಂದ ಹೋಗ್ತಾರೆ.
ಅಜಿತ್ ಮನೆಗೆ ಸತ್ಯ ಬರ್ತಾನೆ, ಅಂಜುವಿಗೆ ಎದುರಾಗ್ತಾನೆ. ಆಗ ಅಂಜು ಕೇಳ್ತಾನೆ, ನೀವು ಯಾಕೆ ಇಲ್ಲಿಗೆ ಬಂದದ್ದಂತ ಕೇಳಬೇಕಾದ್ರೆ, ನನಗೆ ಪಕ್ಕದ ರೋಡಲ್ಲಿ ಒಂದು ಕೆಲಸ ಇತ್ತು, ಅದಕ್ಕೆ ಇಲ್ಲಿವರೆಗೆ ಬಂದವನಲ್ಲ, ನಿಮ್ಮನ್ನೆಲ್ಲ ನೋಡಿ ಹೋಗೋಣ ಅಂತ ಬಂದೆ. ಎಲ್ಲರ ನಂತರ ಯಾರನ್ನು ಇಲ್ಲಿ ಒಂಬತ್ತು ಜನ ಇದ್ದೇವೆ ನಾವು, ನೀವು ಬಂದದ್ದು ಅಜಿತ್ ಮತ್ತು ಭೂಮಿನ ಇಬ್ಬರನ್ನೇ ನೋಡಲಿಕ್ಕೆ ಬಂದದ್ದನ್ನು ಹೇಳಿ ಅಂತ ಹೇಳ್ಬೇಕಾ ಹೇಳ್ತಾಳೆ. ಆಗ ಬಂದು ಅವರ ಹಿಂದೆಯೇ ನಿಂತಿರ್ತಾಳೆ. ಅಂಜು ಹೇಳ್ತಾಳೆ, ನೀವು ಬರುವುದು ಬಂದು ಬಿಡಿ, ನಮ್ಮೆಲ್ಲರ ಸಂತೋಷವನ್ನು ಕಿತ್ಕೊಳ್ತೀರಾ, ಏನಾದರೂ ಕಿತಾಪತಿ ಮಾಡ್ತೀರಾ, ನಿಮಗೆ ಏನು ಲಾಭ ಸಿಗುತ್ತೆ ನಮ್ಮ ಸಂತೋಷವನ್ನು ಕಿತ್ಕೊಂಡ್ರೆ ಅಂತ ಹೇಳಬೇಕಾದ್ರೆ ಸತ್ಯ ಹೇಳ್ತಾನೆ, ನಾನೇನು ಯಾರ ಸಂತೋಷವನ್ನು ಕಿತ್ಕೊಳ್ಳಿಕ್ಕೆ ಬಂದಿಲ್ಲ, ಅದು ಅಲ್ಲದೆ ನಾನು ಸಂತೋಷ ಕಿತ್ಕೊಳ್ಳಿಕ್ಕೆ ನಾನು ಬ್ರಹ್ಮಚಾರಿ, ಮದುವೆಯಾಗಲ್ಲ ಅಂತ ಹೇಳ್ತಾನೆ. ಭೂಮಿ ಬಂದು, ಬನ್ನಿ ಸತ್ಯಣ್ಣ ಒಳಗೆ ಬನ್ನಿ, ನಮ್ಮ ಮನೆಯವರು ಅಂದರೆ ಅಜಿತ್ ಅವರಿಗೆ ತುಂಬ ಕೋಪ ಬರ್ಬೋದು, ನೀವು ಇಲ್ಲಿವರೆಗೆ ಬಂದು ವಾಪಸ್ ಹೋದರೆ, ಅದು ಅಲ್ಲದೆ ಅಜಿತ್ತಿಗೆ ಕೋಪ ಬಂದರೆ ಅಂಜುಗೆ ಸಹ ಸಹಿಸಲಿಕ್ಕೆ ಆಗಲ್ಲ, ಅವರು ಎಷ್ಟಾದರೂ ಪರರ ಪತಿ ಮೇಲೆ ಪ್ರತ್ಯಕ್ಷ ದೇವರಂತ ಅಂದ್ಕೊಂಡಿದ್ದಾರೆ ಅಂತ ರೇಗಿಸ್ತಾ ಸತ್ಯನನ್ನು ರೂಮಿನೊಳಗೆ ಕರ್ಕೊಂಡು ಹೋಗ್ತಾಳೆ. ಇತ್ತ ಅಂಜುಗೆ ತುಂಬ ಕೋಪ ಬರುತ್ತೆ. ಭೂಮಿ ಅಜಿತ್ಗೆ ಮತ್ತು ಸತ್ಯನಿಗೆ ಕಾಫಿ ತಂದು ಕೊಡ್ತಾಳೆ. ಸತ್ಯ ಹೇಳ್ತಾನೆ, ಏನಮ್ಮ ಭೂಮಿ ಈ ಸೇವೆ ಇಷ್ಟರಲ್ಲೇ ಮುಗೀತದಂತ ಹೇಳ್ಬೇಕಾದ್ರೆ ನಿಮಗೆ ಏನು ಬೇಕು, ಹತ್ತು ನಿಮಿಷದಲ್ಲಿ ಮಾಡಿಕೊಡ್ತೇನೆ, ಬಿಸಿ ಬಿಸಿ ಕಾಫಿಗೆ ಮೆಣಸಿನ್ಕಾಯಿ ಬಜ್ಜಿ ಒಳ್ಳೆಯದಾಗ್ತದೆ, ಮಾಡ್ತೀಯಾ ಅಂತ ಹೇಳ್ಬೇಕಾದ್ರೆ ಆಯಿತು ಅಂತ ಮುಂದೆ ಬಂದಾಗ ಯೋಚನೆ ಮಾಡ್ತಾಳೆ. ಏನಾಯಿತು ಭೂಮಿ ಅಂತ ಕೇಳಿದಾಗ, ನನ್ನ ಅಮ್ಮನಿಗೂ ಬಿಸಿ ಬಿಸಿ ಕಾಫಿ ಮೆಣಸಿನ್ಕಾಯಿ ಬಜ್ಜಿ ಅಂದರೆ ತುಂಬ ಇಷ್ಟ, ಅದಕ್ಕೆ ನೆನಪಾಯಿತು. ಆಗ ಸತ್ಯ ಹೇಳ್ತಾನೆ, ಹಾಗಾದರೆ ಪರವಾಗಿಲ್ಲ, ನನಗೆ ಮೊಸರನ್ನ ಉಪ್ಪು ಇದ್ದರೆ ಸಾಕು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸತ್ಯಣ್ಣ ನಿನಗೆ ನಾನು ಬಜ್ಜಿ ಹೇಳುವುದು ನಿನಗೆ ಅಮ್ಮನ ಬಗ್ಗೆ ನೆನಪಾಗಿ ನೋವಾಗುವುದು ಬೇಡ, ನನಗೆ ಮೊಸರನ್ನನೇ ಸಾಕಂತ ಹೇಳಬೇಕಾದ್ರೆ, ಅದೇನಿಲ್ಲ ಸತ್ಯ, ನನಗೆ ನೆನಪಾಯಿತು ಅಷ್ಟೇ, ನಾನು ಐದು ನಿಮಿಷದಲ್ಲಿ ನಿಮಗೆ ಮೆಣಸಿನಕಾಯಿ ಬಜ್ಜಿ ಮಾಡಿ ತರ್ತೇನೆ ಅಂತ ಹೇಳಿ ಅಡುಗೆ ರೂಮ್ ಕಡೆ ಬರ್ತಾಳೆ. ಹೋದ ನಂತರ ಸತ್ಯ ಹೇಳ್ತಾನೆ, ನಾನು ಅವಳಿಗೆ ನೋವು ಮಾಡಿದಂತ ಅನಿಸುತ್ತೆ ತಾಯಿ ನೆನಪು ಮಾಡಿ ಅಂತ, ನೀವು ಹೇಳಿದ್ರೆ ತಾನೇ ಅವಳು ದಿವಸಲು ಮೂರು ಹೊತ್ತು ತಾಯಿ ಬಗ್ಗೆ ಜಪ ಮಾಡ್ತಾನೆ ಇರ್ತಾಳೆ ಅಂತ ಅಜಿತ್ ಹೇಳ್ತಾನೆ. ಭೂಮಿ ಫೋನಿಗೆ ಕಾಲ್ ಬರುತ್ತೆ. ಅಜಿತ್ ಭೂಮಿ ಭೂಮಿ ಅಂತ ಕರೆದಾಗ ಅವಳಿಗೆ ಕೇಳುವುದಿಲ್ಲ. ನಂತರ ಅಜಿತೇ ಫೋನ್ ರಿಸೀವ್ ಮಾಡಲು ಹೋದಾಗ ಸತ್ಯ ಹೇಳ್ತಾನೆ, ಯಾರ್ದು ಕಾಲ್ ಅಂತ ಹೇಳ್ಬೇಕಾದ್ರೆ ಯಾರ್ದು ಅಂತ ಗೊತ್ತಿಲ್ಲ, ಲ್ಯಾಂಡ್ಲೈನ್ ನಿನ್ ನಂಬರ್ನಿಂದ ಕಾಲ್ ಬಂದಿದೆ ಅಂತೇಳಿ ಅಜಿತ್ ರಿಸೀವ್ ಮಾಡಿದಾಗ, ನಾವು ಸೆಂಟ್ರಲ್ ಸೆಂಟ್ರಲ್ ಜೈಲಿನಿಂದ ಕಾನ್ಸ್ಟೇಬಲ್ ಮಾತಾಡ್ತಿರುವುದು ಅಂತ ಹೇಳ್ತಿರ್ಬೇಕಾದ್ರೆ, ನಾನು ಅಜಿತ್ ಅಂತ ಹೇಳ್ಬೇಕಾದ್ರೆ, ಸರ್ ಭಾಗ್ಯ ಅವರಿಗೆ ಹುಷಾರಿಲ್ಲ, ಮನೆಯವರನ್ನು ನೋಡಬೇಕಂತ ಹೇಳ್ತಿದ್ದಾರೆ, ಅವರಿಗೆ ತುಂಬ ಸೀರಿಯಸ್ ಆಗಿದೆ ಅಂತ ಹೇಳಿದಾಗ ಅಜಿತ್ಗೆ ತುಂಬ ಶಾಕ್ ಆಗುತ್ತೆ. ಇದೆ ಅವರಿಗೆ ಈಗ ಎಲ್ಲಿದ್ದಾರೆ ಅಂತ ಹೇಳಬೇಕಾದ್ರೆ ಅವರು ಹಾಸ್ಪಿಟಲಲ್ಲಿದ್ದಾರೆ, ಅವರಿಗೆ ತುಂಬ ಕ್ರಿಟಿಕಲ್ ಆಗಿದ್ದಾರೆ, ಬೇಗ ಬಂದು ನೋಡಿ ಹೋಗಿ ಅಂತೇಳಿ ಫೋನ್ ಕಟ್ ಮಾಡ್ತಾರೆ. ಏನಾಯ್ತು ಅಂತ ಹೇಳ್ಬೇಕಾದ್ರೆ ಭೂಮಿ ಅಮ್ಮನವರಿಗೆ ತುಂಬ ಸೀರಿಯಸ್ ಆಗಿದೆ ಅಂತೆ, ಅದಕ್ಕೆ ನಾನೀಗ ಭೂಮಿಯನ್ನು ಕರ್ಕೊಂಡು ಹಾಸ್ಪಿಟಲಿಗೆ ಹೋಗ್ಬೇಕಂತ ಹೇಳ್ಬೇಕಾದ್ರೆ ಸತ್ಯ ಹೇಳ್ತಾನೆ, ಬೇಡ, ಇಷ್ಟೊತ್ತಿಗೆ ನೀನು ಅವಳನ್ನು ಕರ್ಕೊಂಡು ಹೋಗೋದು ಬೇಡ, ಅವಳಿಗೆ ಈಗ ತುಂಬ ನೋವಾಗುತ್ತೆ. ಯಾಕೆ ಆ ಥರ ಹೇಳ್ತಿದ್ದೆ ಸತ್ಯನ, ಅವಳಿಗೆ ಗೊತ್ತಾಗಲೇಬೇಕಲ್ಲ ಅಂತ ಹೇಳ್ಬೇಕು. ಹೌದು, ನೀನು ಕರ್ಕೊಂಡು ಹೋಗು ಹೇಳು, ಈಗಲ್ಲ, ಅದಕ್ಕೆ ಸಮಯ ಇದೆ. ಈಗ ನೀನು ಅವಳನ್ನು ಹಾಸ್ಪಿಟಲಿಗೆ ಕರ್ಕೊಂಡು ಹೋದರೆ ಅವಳ ಅಮ್ಮನಿಗೆ ಮತ್ತು ಜಾಸ್ತಿ ನೋವಾಗ್ತದೆ. ಅವಳ ಕೊರಳಲ್ಲಿರುವ ತಾಳಿ ನೋಡಿ ಇವಳು ತನಗೋಸ್ಕರ ಈ ಥರ ತ್ಯಾಗ ಮಾಡಿದ್ದನ್ನು ನೋಡಿ ಅವಳ ಅಮ್ಮನಿಗೆ ತುಂಬ ಇನ್ನೂ ಕ್ರಿಟಿಕಲ್ ಆಗ್ಬೋದು ಅಂತ ಸತ್ಯ ಅಜಿತ್ಗೆ ಹೇಳ್ತಾನೆ. ಒಂದು ಬನ್ನಿ ಊಟ ಮಾಡಿ, ಮೆಣಸಿನ್ಕಾಯಿ ಬಜ್ಜಿ ಎಲ್ಲ ರೆಡಿ ಇದೆ ಅಂತ ಹೇಳ್ಬೇಕಾದ್ರೆ, ಇಲ್ಲ ನಾವಿಬ್ಬರು ಈಗ ಹಾಸ್ಪಿಟಲ್ಗೆ ಹೋಗಬೇಕು, ನಮ್ಮ ಪರಿಚಯದವರಿಗೊಬ್ಬರಿಗೆ ಸೀರಿಯಸ್ ಆಗಿದೆ ಅಂತ ಹೇಳ್ತಿರ್ಬೇಕಾದ್ರೆ ಭೂಮಿ ಹೇಳ್ತಾಳೆ, ನಾನು ಬರಬೇಕಂತ ಹೇಳ್ಬೇಕಾದ್ರೆ, ಇಲ್ಲ, ನನ್ನ ಅವಶ್ಯಕತೆ ಏನಾದರೂ ಇದ್ದರೆ ಹೇಳಿ, ನನಗೆ ಗೊತ್ತಾದಷ್ಟು ನಿಮಗೆ ನಾನು ಸಹಾಯ ಮಾಡ್ತೇನೆ ಅಂತ ಹೇಳ್ತಾಳೆ. ಆಯ್ತಂತೇಳಿ ಅಜಿತ್ ಮತ್ತು ಸತ್ಯ ಅಲ್ಲಿಂದ ಹೊರಡ್ತಾರೆ. ಅಲ್ಲಿ ಸಂಗೀತ, ಅಂಜು, ಅಪೇಕ್ಷೆ ಇರ್ತಾರೆ. ಅಂಜು ಮತ್ತು ಅಪೇಕ್ಷೆಗೆ ಸಂಗೀತ ಸಾರಿ ಮಡಚಲಿಕ್ಕೆ ಹೇಳ್ತಾ ಇರ್ತಾಳೆ. ಮತ್ತು ಅಜಿತ್ ಅರ್ಜೆಂಟಾಗಿ ಹೋಗ್ತಿರುವುದನ್ನು ನೋಡಿ ಸಂಗೀತ, ನೀವು ಯಾಕೆ ಇಷ್ಟು ಅರ್ಜೆಂಟಾಗಿ ಹೋಗ್ತಿದ್ದೀರಾ, ಏನಾಯ್ತು ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ ಮೆಲ್ಲಗೆ ಹೇಳ್ತಾನೆ, ಭೂಮಿ ಅಮ್ಮನಿಗೆ ಸೀರಿಯಸ್ ಆಗಿದೆ ಅಂತೆ, ಕಾಲ್ ಬಂತು, ಅದಕ್ಕೆ ನಾವಿಬ್ಬರು ಹೋಗ್ತಿದ್ದೇನೆ ಅಂತ ಹೇಳ್ಬೇಕಾದ್ರೆ ಸಂಗೀತ ಹೇಳ್ತಾಳೆ, ನೀವು ಅವಳನ್ನು ಸಹ ಕರ್ಕೊಂಡು ಹೋಗ್ಬೇಕಂತ ಹೇಳ್ಬೇಕಾದ್ರೆ, ಇಲ್ಲಮ್ಮ, ಅವಳು ಹೆಣ್ಣು ಮಗಳಲ್ಲ, ಅಮ್ಮನನ್ನು ಜೈಲಲ್ಲಿದ್ದೇ ಅವಳಿಗೆ ಸಹಿಸಲಿಕ್ಕೆ ಆಗಲಿಲ್ಲ, ಇನ್ನು ಹುಷಾರಿಲ್ಲ ಅಂತ ಹೇಳಿದ್ರೆ ನೋವಾಗಲ್ವಾ ಅಂತ ಸತ್ಯ ಹೇಳ್ತಾನೆ. ನಾವು ಹಾಸ್ಪಿಟಲ್ಗೆ ಹೋಗಿ ಏನು ಎತ್ತ ಅಂತ ವಿಚಾರಣೆ ಮಾಡಿದ ನಂತರ ನಾವು ಅವಳಿಗೆ ಕಾಲ್ ಮಾಡ್ತೇವೆ. ಅದಲ್ಲದೆ ನಿಮ್ಮ ಅಮ್ಮನಿಗೆ ಅವಳು ಜೈಲಿಗೆ ಹೋಗಿ ಬಂದರೆ ಆಗಲಿಕ್ಕಿಲ್ಲ, ಕೋಪ ಬರುತ್ತೆ, ಯಾಕೆ ಅಂದರೆ ಮೊದಲೇ ಅವಳು ಮಗಳು ಅಂತ ಹೇಳ್ತಿರ್ತಾರೆ. ಅದಲ್ಲದೆ ಇನ್ನು ಕೆಲವರು ಕೊಲೆಗಾರ್ತಿ ಮಗಳು ಅಂತ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ. ಯಾಕೆ ಇದೆಲ್ಲ ಬೇಡ ಅಮ್ಮ ಅಂತ ಹೇಳಿ ಹೇಳಿದಾಗ ಅಜಿತ್ ಹೇಳ್ತಾನೆ, ನಾವಿಬ್ಬರು ಹೋಗುವುದು ಅಧಿಕಾರಿಗಳಾಗಿ, ಆದರೆ ಭೂಮಿ ಹೋಗೋದು ಅಪರಾಧಿ ಮಗಳಾಗಿ ಹೋಗ್ತಾಳೆ, ಬೇಕಿದ್ರೆ ನಾವು ಫೋನ್ ಮಾಡ್ತೇವೆ ಅಮ್ಮ ಅಂತ ಹೇಳಿದಾಗ ಸಂಗೀತ, ಹೌದು ನೀವು ಹೇಳುವ ಮಾತುಗಳನ್ನು ಸತ್ಯ ಇದೆ, ಅವಳು ಮೊದಲೇ ತುಂಬ ನೋವಿನಲ್ಲಿದ್ದಾಳೆ, ಇನ್ನೂ ಅವಳಿಗೆ ನೋವು ತರುವುದು ಬೇಡ ಅಂತ ಹೇಳಿ ಹೇಳ್ತಾಳೆ. ನಂತರ ಇಬ್ಬರು ಅಲ್ಲಿಂದ ಫಾಸ್ಟಾಗಿ ಹೋಗ್ತಾರೆ. ನಂತರ ಭೂಮಿ ರೂಮಿನಲ್ಲಿಗೆ ಬಂದು ಸೋಫಾದ ಮೇಲೆ ಕೂತ್ಕೊಳ್ಳುತ್ತಾ ಫೋನಿನಲ್ಲಿ ಸಾಂಗ್ ಕೇಳ್ತಾ ಕುಳಿತಿರ್ತಾರೆ. ಅಷ್ಟೊತ್ತಿಗೆ ಅಪೇಕ್ಷೆ ಮತ್ತು ಅಂಜು ಬಾಗಿಲು ಬಡಿದು ಒಳಗೆ ಬರ್ತಾರೆ. ಅಪೇಕ್ಷೆ ಹೇಳ್ತಾಳೆ, ನೀನು ಕೇಳುವ ಹಾಡಿಗೂ ನಿನ್ನ ಈ ಸಿಚುವೇಶನಿಗೂ ತುಂಬ ಸರಿಯಾಗಿದೆ ಅಂತ ಅಪೇಕ್ಷೆ ಹೇಳ್ತಾಳೆ. ಇದನ್ನೆಲ್ಲ ನನಗೆ ನೋಡೋಕ್ಕಾಗಲ್ಲಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಭೂಮಿ ಹೇಳ್ತಾಳೆ, ನನಗೆ ಯಾವ ಪರಿಸ್ಥಿತಿ ಬಂದಿದೆ ಅಂತ ಹೇಳ್ಬೇಕಾದ್ರೆ ಅಂಜು ಹೇಳ್ತಾಳೆ, ಓ ನಿನಗೆ ಗೊತ್ತಿಲ್ಲಲ್ವಾ, ಅಜಿತ್ ನಿನ್ನ ಹತ್ರ ಏನೂ ಹೇಳಿಲ್ವಲ್ವ ಅಂತ ಹೇಳ್ತಾಳೆ. ನಿನ್ನ ಹತ್ರ ಏನೂ ಸತ್ಯ ಹೇಳಲಿಲ್ಲ ಅಲ್ವಾ ಅಂತ ಹೇಳ್ಬೇಕಾದ್ರೆ ಭೂಮಿ ಹೇಳ್ತಾಳೆ, ಏನು ಸತ್ಯ ಅಂತ ಹೇಳಬೇಕಾದ್ರೆ ಹೆಂಡತಿ ಹತ್ರ ಸತ್ಯ ಹೇಳದೆ ಮೇಂಟೈನ್ ಮಾಡ್ತಾ ಇದ್ದಾನೆ ಅಂತ ಅಂಜು ಹೇಳಿದಾಗ ಭೂಮಿ ಹೇಳ್ತಾಳೆ, ಗಂಡ ಹೆಂಡತಿ ಅಂದರೆ ಕೋಪ, ಬೇಜಾರು, ಮನಸ್ತಾಪ ಎಲ್ಲನೂ ಇದೆ, ಇವತ್ತಿದ್ದರೆ ನಾಳೆ ಅದು ಸರಿ ಹೋಗುತ್ತೆ ಅಂತ ಹೇಳ್ತಾಳೆ. ಮಾತು ಯಾಕೆ ಆಡ್ತಿದ್ದೀರಾ, ನಾವು ಇಬ್ಬರು ತುಂಬ ಚೆನ್ನಾಗಿ ಇದ್ದೇವೆ, ಯಾವುದೇ ರೀತಿಯ ಬೇಜಾರಿಲ್ಲ ಅಂತ ಹೇಳಬೇಕಾದ್ರೆ ಅಂಜು ಶೂ ಅಂತ ಹೇಳ್ತಾಳೆ. ಆಗ ಭೂಮಿ ಏನು ಹೇಳಿ ಅಂತ ಹೇಳಬೇಕಾದ್ರೆ ಅಜಿತ್ ನಿನ್ನಲ್ಲಿ ಒಂದು ಸತ್ಯ ಮುಚ್ಚಿಟ್ಟಿದ್ದಾನೆ ಅಂತ ಹೇಳ್ತಾಳೆ. ಅಪೇಕ್ಷೆನ ಹತ್ರ ಹೇಳ್ತಾಳೆ, ನಾವು ಸತ್ಯ ಹೇಳಿ ಏನೂ ಪ್ರಯೋಜನ ಇಲ್ಲ, ಅಜಿತ್ ಬಂದ ನಂತರ ಇವಳಿಗೆ ಸತ್ಯ ಗೊತ್ತಾಗಲಿ ಅಂತ ಅಪೇಕ್ಷೆನ ಹತ್ರ ಹೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಅಷ್ಟೊತ್ತರಲ್ಲಿ ಅವರು ಸತ್ತು ಹೋಗ್ಬಿಟ್ರು ಅಂತ ಹೇಳಬೇಕಾದ್ರೆ ಭೂಮಿಗೆ ಭಯ ಆಗುತ್ತೆ, ಯಾರಿಗೆ ಏನು ಆಯ್ತಂತ ತುಂಬ ಭಯದಿಂದ ಕೇಳ್ತಾಳೆ. ಅಂಜು ಹೇಳ್ತಾಳೆ, ನಿಮ್ಮ ತಾಯಿಗೆ ಫುಲ್ ಸೀರಿಯಸ್ ಅಂತ ಹೇಳಬೇಕಾದ್ರೆ ಭೂಮಿಗೆ ತುಂಬ ಶಾಕ್ ಆಗುತ್ತೆ, ಭಯನೂ ಸಹ ಆಗುತ್ತೆ. ಇತ್ತ ಅಪೇಕ್ಷಾ ಅವಳಷ್ಟಕ್ಕೆ ಅವಳು ಮುಗುಳ್ನಗ್ತಾ ಇರ್ತಾಳೆ. ಹೇಳ್ತಾಳೆ, ಫೋನ್ ಬಂದಿತ್ತಂತೆ, ಅದಕ್ಕೆ ನನ್ನ ಅಜಿತ್ತು ಸತ್ಯನ ಜೊತೆ ಓಡ್ ಹೋಗ್ಬಿಟ್ಟಿದ್ದಾನೆ ಅಂತ ಹೇಳ್ತಾಳೆ. ಅಳುತ್ತಾ, ಹಾಗಾದರೆ ನನ್ನ ಅಮ್ಮನಿಗೆ ಹುಷಾರಿಲ್ವಾ ಅಂತ ಹೇಳಬೇಕಾದ್ರೆ ಅದಲ್ಲಂತೆ, ಅವರಿಗೆ ಕೆಮ್ಮು, ನೆಗಡಿ, ಶೀತ, ಜ್ವರ ಏನೂ ಅಲ್ಲ ಅಂತೆ, ತುಂಬ ಸೀರಿಯಸ್ ಇದೆ ಅಂತ ಹೇಳ್ತಿರ್ಬೇಕಾದ್ರೆ ಭೂಮಿ ತುಂಬ ಅಳ್ತಾಳೆ, ಭಯವಾಗುತ್ತೆ ಅವಳಿಗೆ. ಹೇಳ್ತಾಳೆ, ಕೊನೆಯ ಸಲ ನನ್ನ ಮಗಳನ್ನು ನೋಡಬೇಕು, ಕರ್ಕೊಂಡು ಬಾ ಅಂತ ಫೋನ್ ಮಾಡಿದ್ರಂತೆ, ನಿನಗೆ ಫೋನ್ ಮಾಡಲಿಲ್ವಾ ಅಂತ ಕೊಂಕ್ ನಗುತ್ತಾ ಅಪೇಕ್ಷೆ ಕೇಳಿದಾಗ ಭೂಮಿ ಫೋನ್ ಚೆಕ್ ಮಾಡ್ತಾಳೆ. ಹೇಳ್ತಾಳೆ, ಯಾವುದೋ ಒಂದು ಲ್ಯಾಂಡ್ ನಂಬರ್ನಿಂದ ಫೋನ್ ಬಂದಿದೆ ಅಂತ ಹೇಳಬೇಕಾದ್ರೆ ಅಂಜು ಹೇಳ್ತಾಳೆ, ನೋಡು ಅಪ್ಪು, ಅವಳಿಗೆ ಇದೇ ನಂಬರಿಂದ ಫೋನ್ ಬಂದಿದ್ರು, ಅಜಿತ್ ಭೂಮಿಗೆ ಸತ್ಯನೇ ಹೇಳಿಲ್ಲ ಅಂತ ಹೇಳ್ತಾಳೆ. ಹೇಳ್ತಾಳೆ, ನನ್ನ ಗಂಡ ಏನಾದರೂ ಈ ಥರ ಮಾಡಿದರೆ ತಕ್ಷಣ ನಾನು ಮನೆ ಬಿಟ್ಟು ಹೋಗ್ತಿದ್ದೆ ಅಂತ ಹೇಳಬೇಕಾದ್ರೆ ಅಂಜು ಹೇಳ್ತಾಳೆ, ಆ ಕೆಲಸ ಎಲ್ಲ ಮಾಡುವವರು ಸ್ವಾಭಿಮಾನ ಇದ್ದವರು ಮಾತ್ರ ಅಂತ ಹೇಳ್ತಾಳೆ. ಇವಳು ಇಲ್ಲೇ ಇದ್ದರೆ ಮರ್ಯಾದೆ ಕಳೆದುಕೊಳ್ತಾಳೆ ಅಂತ ಹೇಳ್ತಾಳೆ. ಭೂಮಿ ಯೋಚಿಸ್ತಾ ಇರ್ತಾಳೆ, ಬಂದದಂತೂ ನಿಜ, ಯಾಕೆ ಸಾಹೇಬರು ನನ್ನ ಹತ್ರ ನಿಜ ಹೇಳಿಲ್ಲ ಅಂತ ಯೋಚಿಸ್ತಾ ಇರ್ತಾಳೆ. ಹೊರಗಡೆ ಅಳ್ತಾ ಬರ್ತಿರ್ತಾಳೆ. ಸಂಗೀತ ಇವಳನ್ನು ನೋಡಿ ಯಾಕೆ ಅಳ್ತಿದ್ದೀಯಾ ಅಂತ ಕೇಳ್ತಿರ್ಬೇಕಾದ್ರೆ, ಅತ್ತೆ ನಾನು ಯಾಕೆ ಅಳ್ತಿರುವುದು ಅಂತ ನಿಮಗೆ ಗೊತ್ತಿಲ್ವಾ, ನನ್ನ ಅಮ್ಮನಿಗೆ ಹುಷಾರಿಲ್ವಾ ಅಂತ ಹೇಳಿದಾಗ ಸಂಗೀತನಿಗೆ ಏನು ಹೇಳ್ಬೇಕಂತ ತೋಚ್ತಿರುವುದಿಲ್ಲ. ನಿನಗೆ ಯಾರು ಇದನ್ನೆಲ್ಲ ಹೇಳಿದ್ದು ಅನ್ನೋ ಅಷ್ಟರಲ್ಲಿ ಅಲ್ಲಿಗೆ ಅಂಜು ಮತ್ತು ಅಪೇಕ್ಷೆ ಬರುವುದನ್ನು ನೋಡ್ತಾಳೆ. ಅಲ್ಲಿಗೆ ಸುಮ್ಮನಾಗ್ತಾಳೆ. ಯಾಕತ್ತೆ ನನ್ನ ಹತ್ರ ಹೇಳಲಿಲ್ಲ ಅಂತ ಪ್ರಶ್ನಿಸುತ್ತಾಳೆ ಭೂಮಿ. ಹೇಳಿ ಅಂತ ಹೇಳಬೇಕಾದ್ರೆ ಸಂಗೀತ ತಲೆ ಅಲ್ಲಾಡಿಸ್ತಾಳೆ, ಭೂಮಿ ಹೊರಡ್ತಾಳೆ. ಆಗ ಸಂಗೀತ ಕೇಳ್ತಾಳೆ, ನೀನು ಎಲ್ಲಿಗೆ ಹೋಗುದಂತ ಹೇಳಬೇಕಾದ್ರೆ ದೇವರಿದ್ದಲ್ಲಿಗೆ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಅಜಿತ್ ಸಹ ಬರ್ತಾನೆ. ಅಜಿತ್ ಕೇಳ್ತಾನೆ, ಎಲ್ಲಿಗೆ ಹೋಗ್ತಿದ್ದೀಯ ಭೂಮಿ ಅಂತ ಹೇಳ್ತಿರ್ಬೇಕಾದ್ರೆ ಭೂಮಿ ಕೇಳ್ತಾಳೆ, ನನ್ನ ತಾಯಿ ಹೇಗಿದ್ದಾರೆ ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ ಅಂಜು ಮತ್ತು ಅಪೇಕ್ಷಳ ಮುಖ ನೋಡಿದಾಗ ಅವರು ಏನು ಗೊತ್ತಿಲ್ಲದ ಹಾಗೆ ನಿಂತ್ಕೊಂಡಿರ್ತಾರೆ. ಆಗ ಅಜಿತ್ ಹೇಳ್ತಾನೆ, ಈಗ ಹುಷಾರಾಗಿದ್ದಾರೆ ಅಂತ ಹೇಳ್ತಾನೆ. ಹುಷಾರಾಗಿದ್ದಾರೆ, ಹುಷಾರು ತಪ್ಪಿದ್ದು ನಿನ್ನ ಅಮ್ಮ ಭಾಗ್ಯನಿಗಲ್ಲ, ಬೇರೆ ಯಾರೋ ಭಾಗ್ಯನಿಗೆ. ಅಲ್ಲಿಯವರೆಗೆ ನಿನ್ನ ನಂಬರ್ ಸಿಕ್ಕಿದೆ, ನಿನ್ನಮ್ಮನಿಗೆ ಹುಷಾರಿಲ್ಲ ಅಂತೇಳಿ ನಿನಗೆ ಕಾಲ್ ಮಾಡಿದ್ದಾರೆ, ಅವರೀಗ ಹುಷಾರಾಗಿದ್ದಾರೆ ಅಂತೇಳಿ ಅಲ್ಲಿ ಓಡಾಡ್ತಿರ್ಬೇಕಾದ್ರೆ ಅವನನ್ನು ತಡೆದು ಭೂಮಿ ಪ್ರಶ್ನಿಸುತ್ತಾಳೆ, ನೀವು ಯಾಕೆ ನನಗೆ ಹೇಳಲಿಲ್ಲ ಅಂತ. ಜೋರಾಗಿ ಕಿರುಚುತ್ತಾ ನನಗೆ ಯಾಕೆ ನೀವು ಹೇಳಲಿಲ್ಲ ಅಂತ ಅಜಿತ್ನನ್ನು ಕೇಳಿದಾಗ ಅಜಿತ್ ಬಂದು ಅವನನ್ನು ಯಾಕೆ ನೀನು ಈ ಥರ ಇದ್ದೀಯ ಅಂತ ಹೇಳ್ತಿರ್ಬೇಕಾದ್ರೆ ಭೂಮಿ ಹೇಳ್ತಾಳೆ, ನನಗೆ ಈ ಭೂಮಿಯಲ್ಲಿ ಇರುವುದು ಅವಳೊಬ್ಳೆ, ಅದು ನನ್ನ ಅಮ್ಮ ಮಾತ್ರ ಅಂತ ಹೇಳ್ತಾಳೆ. ನಲ್ಲಿ ಕಾಲ್ ಮಾಡಿ ಹುಷಾರಿಲ್ಲ ಮಗಳನ್ನು ನೋಡಬೇಕು ಅಂತ ಅಂತಿದ್ರು ತಾನೆ ಆ ಭಾಗ್ಯಮ್ಮ ಅಂತ ಹೇಳ್ಬೇಕಾದ್ರೆ ಯಾಕೆ ನನಗೆ ನೀವು ಸತ್ಯ ಹೇಳಲಿಲ್ಲ, ಒಂದು ವೇಳೆ ನನ್ನ ಅಮ್ಮನೇ ಆಗಿದ್ದರೆ ಅಂತ ಹೇಳ್ತಾಳೆ. ಗಳಿಗೆಯಲ್ಲಿ ಜೀವ ಬಿಡ್ತಿರುವ ಅಮ್ಮ ಮಗಳನ್ನು ನೋಡುವ ಆಸೆ ಪಡ್ತಿದ್ರೆ ನೀವು ಹೇಗೆ ನನ್ನ ಹತ್ರ ಸತ್ಯ ಹೇಳದೆ ಹೋದ್ರಿ ಅಂತ ಹೇಳ್ತಾಳೆ. ಅವಳು ನನ್ನ ಅಮ್ಮ, ನನಗೋಸ್ಕರನೇ ಹಗಲು ಇರುಳು ದುಡಿದು ಒಂದೊಂದು ಕ್ಷಣ ನನಗೋಸ್ಕರನೇ ಪರದಾಡ್ತಿರುವವಳು ನನ್ನ ಅಮ್ಮ ಅವಳು ಅಂತ ತುಂಬ ಬೇಸರದಿಂದ ಹೇಳ್ತಾಳೆ. ಅಕಸ್ಮಾತ್ ಒಂದು ವೇಳೆ ನನ್ನ ಅಮ್ಮನ ಕೊನೆಯ ಆಸೆ ಮಗಳು ನೋಡಬೇಕಂತ ಹೇಳ್ತಿದ್ರೆ ಸತ್ತೋಗ್ಬಿಟ್ಟಿದ್ರೆ ನೀವು ನನ್ನ ಅಮ್ಮನನ್ನು ನನಗೆ ಕೊಡ್ತಿದ್ದೀರಾ ಅಂತ ಹೇಳಿ ತುಂಬ ರಾದ್ಧಾಂತ ಮಾಡ್ತಾಳೆ. ಮನೆಯಲ್ಲಿ ಬಡತನ ಇದ್ದರೂ ನನಗೆ ಹುಷಾರಿಲ್ಲ ಅಂತಾದರೆ ಹನ್ನೊಂದು ರೂಪಾಯಿ ಮುಡಿಪು ಕಟ್ಟೋಳು ಆ ನನ್ನ ದೇವತೆ ಅಂತ ಹೇಳ್ತಾಳೆ. ಮೊನ್ನೆ ಬೆನ್ನಿಗೆ ಕಷ್ಟ ಇದ್ದರೂ ದೇವರ ಮುಂದೆ ನನ್ನಮ್ಮ ನಾನು ಹುಷಾರಾಗಲಿ ಅಂತ ತುಪ್ಪ ಹಚ್ಚೋಳು ಅಂತ ಹೇಳ್ತಾಳೆ. ಮನೆಯಲ್ಲಿ ಹಾಸಿಗೆ ಇಲ್ಲದಿದ್ದರೂ ಹುಷಾರಿಲ್ಲದಾಗ ಆಸ್ಪತ್ರೆಯಲ್ಲಿ ಹೆಗಲ ಮೇಲೆ ಹಾಕಿ ನಾಲ್ಕು ಗಂಟೆ ಕಾಲ ನನ್ನನ್ನು ನೋಡುವವಳು ನನ್ನಮ್ಮ ಅಂತ ಹೇಳ್ತಾಳೆ. ವೇಳೆ ಅಂಥ ದೇವತೆ ಹುಷಾರಿಲ್ಲದಿದ್ದಾಗ ನಾನು ನೋಡದೆ ಹೋಗಿದ್ರೆ ನಾನು ಪಾಪಿ ಆಗಿಬಿಟ್ಟಿದ್ದೆ ಅಂತ ಹೇಳಿ ಎದೆ ತಟ್ತಾ ಜೋರಾಗಿ ಅಳ್ತಾಳೆ. ಜೈಲಲ್ಲಿರುವ ಸಿಬ್ಬಂದಿಗಿರುವಷ್ಟು ಕರುಣೆ ದಯೆ ನಿಮಗಿಲ್ವಾ? ಆ ಶಾಪ ನೋವು ನಿಮಗೆ ತಟ್ಟುತ್ತೆ ಅಂತ ಅನಿಸ್ಲೇ ಇಲ್ವಾ ಅಂತ ಭೂಮಿ ಅಜಿತ್ಗೆ ಕೇಳ್ತಾಳೆ. ಆದ ಮೇಲೆ ನೀವು ಸ್ವಾರಿ ಅನ್ನುವ ಎರಡು ಅಕ್ಷರ ಹೇಳ್ತಿದ್ರಿ, ಆದರೆ ನನ್ನ ಪರಿಸ್ಥಿತಿ ಏನಾಗ್ಬೋದಂತ ನಿಮಗೆ ಗೊತ್ತಿತ್ತಾ ಅಂತ ಹೇಳ್ತಾಳೆ. ಹೀಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.